ಮನೋಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ, ನಿಮ್ಮ ಹೆಸರು, ನಿಮ್ಮೂರು ಪರಿಚಯ ಮಾಡ್ಕೊಡಿ ಅಣ್ಣ.
ಮನು SMR ಅಂತ, ಕಗ್ಗಲಿಪುರ, ಮಳವಳ್ಳಿ ತಾಲೂಕ್, ಮಂಡ್ಯ ಜಿಲ್ಲೆ.
ಎಷ್ಟು ವರ್ಷದಿಂದ ಈ ಜಾತ್ರೆ ಮಾಡ್ತಿದ್ದೀರಣ್ಣ?
ಅಣ್ಣ, ಜಾತ್ರೆ ನಮ್ಮ ತಾತನ ಕಾಲದಿಂದ ಮಾಡ್ತಾ ಇದ್ರು. ಆಗ ನಮ್ಮ ಅಪ್ಪ ಮಾಡ್ಕೊ ಬರ್ತಾ ಇದ್ರು. ಕಾಲಾಂತರದಿಂದ ಒಂದ 6-7 ವರ್ಷ ನಿಲ್ಲಿಸ್ತು. ಪುನಃ ಇವಾಗ ನಾನು 3 ವರ್ಷದಿಂದ ಮಾಡ್ತಾ ಇದ್ದೀನಿ.
ಎಷ್ಟೊತ್ತೆ ದನ ತಂದಿರಣ್ಣ ಈ ಸಲ?
ಈಗ 2 ಜೊತೆ ತಗೋ ಬಂದಿದ್ದೆ. 2 ಜೊತೆ ಒಂದು ಒಂಟಿ ಇದೆ.
ಯಾವ ಯಾವ ಕ್ಯಾಟಗರಿಯಲ್ಲಿ ಇದೆ ಅಣ್ಣ?
ಕಡೆಯಲ್ಲಲ್ಲಿ ಒಂದ್ ಜೊತೆ ಇದೆ, ಎರಡಲ್ಲೂ ನಾಲ್ಕಲ್ಲಲ್ಲಿ ಒಂದ್ ಜೊತೆ ಇದೆ, ಒಂದ್ ಅಲ್ಲಾಗ್ದಿರೋ ಪೈಕಿಲಿ ಒಂದ್ ಕರ ಇದೆ.
ಅಣ್ಣ, ನೀವು ಹಳ್ಳಿಕಾರ್ ಕ್ರೇಜ್ ಬರಕ್ಕೆ ಕಾರಣ ಏನಣ್ಣ ನಿಮ್ಗೆ?
ನಮ್ಗೆ ಹಳ್ಳಿಕಾರ್ ಕ್ರೇಜ್ ಅನ್ನೋದು ಅದು ಏನನ್ನ ನಾವು ಅಂತೀವಿ, ಏನೋ ಮಾಡ್ಬಿಡ್ಬೇಕು ಬಿಡ್ಬೇಕಂತ, ಅವೆಲ್ಲ ಏನಿದ್ರು ರಕ್ತಗತವಾಗಿ ಬರ್ಬೇಕಂತ ನಮ್ಮ ತಾತ ಹೇಳ್ತಾರೆ. ಯಾಕಂದ್ರೆ ಇವತ್ತು ಮಾತಲ್ಲಿ ಒಂದೇರು ಎತ್ ಕಟ್ಬಿಡ್ತೀನಿ ಅಂತ ಹೇಳ್ಬಿಡ್ಬೋದು, ಆದ್ರೆ ಇವತ್ತಿನ ಪರಿಸ್ಥಿತಿಲಿ ಅದನ್ನ ನಿಭಾಯಿಸ್ಬೇಕಾದ್ರೆ ಗುಂಡಿಗೆ ಬೇಕು. ಅದು ನಮ್ಮ ತಾತನ ರಕ್ತದಿಂದ ನನಗ್ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ, ಮೇಯ್ಸೋಣ ಅನ್ನೋದೊಂದು ಕ್ರೇಜ್ ಹುಡ್ತು. ಮತ್ತೆ ಈಗ ಯೂತ್ಸು ಎಲ್ಲ ನೋಡಿ ಒಬ್ಬರು ನೋಡಿ ಒಬ್ಬರು ನೋಡಿ ಕಟ್ತಾ ಇದಾರೆ, ಬಹಳ ಖುಷಿ ಆಗುತ್ತೆ. ಹಳ್ಳಿಕಾರ್ ಬಗ್ಗೆ ಈಗ ಬಹಳ ಒಲವಾಗ್ತಾ ಇದೆ, ಮತ್ತೆ ಆ ಪೋಗಳು ಬರ್ತಾ ಇದೆ. ಅದರಿಂದ ಹಳ್ಳಿಕಾರ್ ಒಳ್ಳೆ ರೀತಿಲಿ ನಡ್ಕೋದ್ರೆ ಚಂದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ, ನೀವು ಹೇಳಿದ್ರಿ ಕಟ್ಟೋ ಯುವ ರೈತರು ಕಟ್ತಿದಾರೆ ಅಂತ. ಇವಾಗ ಯುವ ರೈತರು ಕಟ್ಟೋಕೆ ಹಿಂಜರಿತಿದ್ದಾರೆ ಅಣ್ಣ. ಯಾಕೆ ಎಂತ ದನ ಕೇಳಿದ್ರು 10 ಲಕ್ಷ 15 ಲಕ್ಷ ಹೇಳ್ತಿದಾರೆ, ಅದ್ರ ಬಗ್ಗೆ ಒಂಚೂರು ಮಾತಾಡಿ ಅಣ್ಣ.
ಅಣ್ಣ ಏನ್ ಗೊತ್ತಣ್ಣ, 10 ಲಕ್ಷ 20 ಲಕ್ಷ ಹೇಳ್ಕೋಬೋದು, ಎತ್ತ ಹೋಗಿ ಕೂತ್ಕೊಂಡು ಮಾತಾಡ್ಬೇಕು. ಈಗ ಏನ್ ಗೊತ್ತಾ, ರೋಡಲ್ಲಿ ಯಾರೋ ಜನ ಒಂದ್ 20 ಜನ ಇರ್ತಾರೆ, ಕ್ರೇಜ್ ಕೇಳಿದಾಗ ಏನಾಯ್ತದೆ ಗೊತ್ತಾ, ಅಯ್ಯೋ ನಮ್ಮವ್ ಯಾಕೆ ಕಮ್ಮಿ ಹೇಳ್ಬೇಕು ಅಂದ್ಬಿಟ್ಟು 10 ಲಕ್ಷ 20 ಲಕ್ಷ ಹೇಳ್ತಾರೆ. ಅದೇನ್ ತಪ್ಪೇನಿಲ್ಲ. ಎತ್ತಬೇಕಾದವ್ರು ಹೋಗಿ ತಾಕತ್ ಮಾಡಿ ಕೆದರ್ಸ್ ಕೇಳ್ಬೇಕು, ಅವ್ರಿಗೆ ಆಗಂತ ಬೆಲೆಯಲ್ಲಿ ಕೇಳ್ಬೇಕು. ಆದ್ರೆ ನಾವ್ ನೋಡಿದ ಮಟ್ಟಿಗೆ ನಮ್ಮ ತಾತನ ಕಾಲದಲ್ಲಿ ನಮ್ಮ ಅಪ್ಪನ ಕಾಲದಲ್ಲೆಲ್ಲ 6,000ದಿಂದ 28,000ಕ್ಕೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಹಸ್ಗಳು ಎತ್ಗಳು ಸಿಗ್ತಾ ಇದ್ದವು. 40-50 ಸಾವಿರಕ್ಕಂಟು ಹೋದೋ. ಇವತ್ತು ಅದೇ ಎತ್ತು 5ರಿಂದ 6 ಲಕ್ಷಕ್ಕೆ ಹೋಗವೆ. ಅದರಿಂದ ಸುಮ್ಮನೆ ಎಲ್ಲ 20 ಲಕ್ಷ ಹೇಳ್ತಾರೆ, ಪದಾರ್ಥ ಹೇಳಿ ಅವ್ರ ಪದಾರ್ಥ ಅವ್ರು ಹೇಳ್ಕೊಬೋದು, ತಗೊಳ್ಳೋರ್ ಮೇಲೆ ಡಿಪೆಂಡ್ ಅಂತ ಹೇಳಿ.
ಅಣ್ಣ, ನೀವು ಏನೇನ್ ಫುಡ್ ಕೊಡ್ತೀರಣ್ಣ ಈ ದನ ಈ ತರ ಪೌಷ್ಟಿಕಾಂಶ ಬರ್ಬೇಕು ಅಂತ?
ಪೌಷ್ಟಿಕ ಮೇಯ್ನು ನಮ್ದು ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ಹುಳ್ಳಿ ನುಚ್ಚು ಮತ್ತೆ ಜೋಳದ ನುಚ್ಚು ಕೊಡ್ತೀವಿ. ಸಾಧ್ಯ ಇದ್ದಷ್ಟು ಜಾತ್ರೆ ಟೈಮಲ್ಲಿ ಗಂಜಿ ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ ಜಾತ್ರೆ ಟೈಮಲ್ಲಿ. ಮಾಮೂಲಿ ಟೈಮಲ್ಲೆಲ್ಲ ಒಣ ಹುಲ್ಲಲ್ಲಿ ಮೇಂಟೈನ್ ಮಾಡ್ಕೊಂಡು ತಿಂಡಿ ಕೊಟ್ಕೊಂಡು ಮೇಂಟೈನ್ ಮಾಡ್ತೀವಿ.
ಅಣ್ಣ, ಎಲ್ರು ಹೇಳ್ತಾರೆ ಏನ್ ಒಂದ್ ಜೊತೆ ದನ ಸಾಕ್ಬೇಕು ಅಂದ್ರೆ 2,000 ಖರ್ಚು ಬರುತ್ತೆ ಅಂತ, ನಿಮ್ ಪ್ರಕಾರ ಎಷ್ಟು ಬರುತ್ತಣ್ಣ?
ಇಲ್ಲಪ್ಪ, ನಾ ಕರೆಕ್ಟಾಗಿ ಹೇಳ್ಬಿಡ್ತೀನಿ ಕೇಳು. ಈ ಒಂದೊಂದ್ ಜೊತೆ ಎತ್ ಸಾಕ್ಬೇಕಾದ್ರೆ ನಾನು ಕರೆಕ್ಟಾಗಿ ವಿವರಣೆಗೆ ಹೇಳ್ಬಿಡ್ತೀನಿ. ನಮ್ಮ ಕೆಪಾಸಿಟಿ 1.5 ಲೀಟ್ರ್ ಹಾಲು ಕುಡಿಸ್ಬೋದು. ನಮ್ಮ ಕೆಪಾಸಿಟಿ 1.5 ಲೀಟ್ರಿಗೆ ಎಷ್ಟಾಯ್ತು? 60 ರೂಪಾಯಿ ಹಾಲು. 60 60 120 ರೂಪಾಯಿ. ತಿಂಡಿ ಒಂದು 200 ರೂಪಾಯಿ ತಿಂಡಿ, 320 ರೂಪಾಯಿ. ಸರಿನಾ? ಏನು ಮಿತ್ಮೀರ್ ನೋಡ್ಕೊಂಡು 400 ರೂಪಾಯಿ ಬೀಳ್ತದೆ ದೊಡ್ಡ ಎತ್ತಿಗೆ. ಚಿಕ್ಕ ಎತ್ತಿಗೆಲ್ಲ 250 ರೂಪಾಯಿಂದ 300 ರೂಪಾಯಿಗೆಲ್ಲ ಮಾಡುದು.
ನೀವು ಇವಾಗ ಕಟ್ಟೋ ಯೂತ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ನಾನು ಯೂತ್ಸ್ಗೆ ಏನಂತ ಹೇಳ್ತೀನಿ ಅಂದರೆ, ಇವತ್ತು ಯೂತ್ಸು ಇವತ್ತು ಬಿಡ್ತಾ ಇದ್ದಾರೆ, ತ್ಯಜಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಬೆಂಗಳೂರು ಸಿಟಿಗಳಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ 15-16 ಸಾವಿರ, 20,000 ನೆಮ್ಮದಿಯಾಗಿ ಫ್ಯಾಕ್ಟ್ರಿಗಳಲ್ಲಿ ಮಾಡೋಣ ಅಂತ ಎಲ್ಲ ಮೊರೆ ಹೋಗ್ತಾವ್ರೆ. ಯಾಕಂದ್ರೆ ಮೊದಲು ಒಂದು ಊರಲ್ಲಿ ಹೆಚ್ಚು ಕಮ್ಮಿ ಒಂದು 100 ಒಂದು 200 ಮನೆ ಇದ್ರೆ ಒಂದು 60-70 ಮನೆ ಎಲ್ಲ ಬೆಂಗಳೂರಲ್ಲಿ ಅವೆ. ಯಾಕಂದ್ರೆ ಏನ್ ಇಲ್ಲೇನು ಮಾಡೋಕ್ಕಾಗ್ತಾ ಇಲ್ಲ, ಬೆಳೆ ಮಳೆ ಇಲ್ಲ, ಬೆಳೆ ಇಲ್ಲ ಕರೆಕ್ಟಾಗಿ ಎಲ್ಲ ಬೆಂಗಳೂರಲ್ಲಿ ಹೋಗಿ 10-20 ಸಾವಿರ ದುಡಿತಾ ಇದ್ದಾರೆ. ನಾನು ಇರೋರ್ಗೆ ಏನು ಗೊತ್ತಾ, ಹೋಗಿರೋರು ಹೊಂಟೋಗ್ಬಿಡ್ಲಿ, ಅವ್ರ ಸ್ವಇಚ್ಛೆ. ಇರೋರು ಅಚ್ಚುಕಟ್ಟಾಗಿ ತನ್ನಿರೋ ಜಮೀನಲ್ಲೇ ಅಚ್ಚುಕಟ್ಟಾಗಿ ಬೆಳ್ಕೊಂಡು ಹೋದ್ರೆ ಒಳ್ಳೆ ಬೆಲೆ, ರೈತನಿಗೆ ಒಳ್ಳೆ ಬೆಲೆ ಸಿಕ್ಕಿದ್ರೆ ರೈತನು ಬದುಕೋತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ, ಇತ್ತೀಚೆಗೆ ಇವಾಗ ರೈತರ ಕಡೆ ಮಕ್ಳುಗಳಿಗೆ ಈ ಕ್ರೇಜ್ ಕಟ್ತೀನಿ ಅಂತ ಹೇಳಿದ್ರೆ ಹೆಣ್ ಕೊಡಲ್ಲ ಅನ್ನೋದೊಂದು ಮಾತು ಬರುತ್ತಣ್ಣ.
ನಾನು ಅದನ್ನೇ ಮೊನ್ನೆ ಮಾತಾಡಿದೆ, ಅದೆಲ್ಲ ಕಡೆ ಇದು ಗೊತ್ತು, ವೈರಲ್ ಆಗಿರ್ಬೇಕು. ಇವತ್ತು ಎತ್ ಕಟ್ತಾನೆ ಅಂದ್ರೆ ಇವತ್ತು ಈಗ ಒಂದ್ ಎತ್ತಿಗೆ ಇವತ್ತು ನಾನು ಏನ್ ಹೇಳ್ದೆ ನಿಮ್ಗೆ, 400 ರೂಪಾಯಿ ಬೀಳುತ್ತೆ ಒಂದ್ ಜೊತೆ. ಅಂದ್ರೆ ಮಾಡೋರು ನಮ್ಗಿಂತೂ ಕೆಪಾಸಿಟಿಗೆ ಮಾಡ್ಬೋದು 800 ರೂಪಾಯಿ ಎಲ್ಲ. ನಮ್ ಕೆಪಾಸಿಟಿ 400 ರೂಪಾಯಿ ಆದ್ರೆ 10 ದಿನಕ್ಕೆ 4,000 ಆಯ್ತು, ಒಂದು ತಿಂಗಳಿಗೆ 12,000 ಆಯ್ತು. ಒಂದು ಲೇಬರ್ಸ್ ಇಟ್ಕೋತೀನಿ ಅಂದ್ರೆ ಅವ್ನಿಗೊಂದು 10,000 ರೂಪಾಯಿ ಕೊಡ್ಬೇಕು ನಾವು, 22,000 ಆಯ್ತು. ಅರ್ಥ ಆಯ್ತಾ? 22,000 ಕೊಟ್ಬಿಟ್ಟು ನಾವು ಎತ್ ಸಾಕ್ತಿವಿ ಅಂತ ಅನ್ಕೊಂಡ್ಮೇಲೆ ರೈತನ ಕೆಪಾಸಿಟಿ ಏನು ಅನ್ನೋದು ಅರ್ಥ ಮಾಡ್ಕೋಬೇಕು. 22,000 ಅವನಿಗೆ ಖರ್ಚು ಮಾಡ್ತೀವಿ ಅಂತ ಅಂದ್ಮೇಲೆ ಇನ್ನು ಕಟ್ಕೊಂಡಿರೋ ಹೆಂಡ್ತಿನ ಬಿಟ್ಬಿಡ್ತೀವಾ? ಅದನ್ನ ನಾನು ಹೇಳೋದೇನಂತಂದ್ರೆ ಹೆಣ್ಮಕ್ಳಿಗೆ ಹೇಳ್ತೀನಿ, ಇದು ಮುಂದೊಂದಿನ ಇವತ್ತು ನೀವೇನ್ ಹೇಳ್ತಾ ಇದ್ದೀರಿ ರೈತನ ಮಕ್ಕಳಿಗೆ ಹೆಣ್ ಕೊಡಲ್ಲ ಅಂತ. ಇವತ್ತು ನಾನು ನೋಡಿದ ಮಟ್ಟಿಗೆ ನಮ್ಮ ತಾತನ ಕಾಲದಲ್ಲಿ 1 ಎಕರೆ ಜಮೀನು 300 ರೂಪಾಯಿ ಅಲ್ವಣ್ಣ? ಸತ್ಯ ಅಲ್ವಾ? 300 ರೂಪಾಯಿ 1 ಎಕರೆ ಜಮೀನು. ಇವತ್ತು ಎಷ್ಟಾಗವೆ?
ಇವತ್ತು
40 ಲಕ್ಷ ಆಗವೆ. ಆಯ್ತಾ? ಮೇನ್ ರೋಡ್ ಸೈಟ್ ಎಲ್ಲ ಇದ್ದವು 5 ಲಕ್ಷ ಇದ್ದವು. ಇವತ್ತು ಬೆಂಗಳೂರೆಲ್ಲ ಸ್ಕ್ವೇರ್ ಫೀಟ್ಗಳೆಲ್ಲ ಆಗ್ಯದ. ಯಾಕಂದ್ರೆ ಬೆಂಗಳೂರು ಅಂತಂದಲ್ಲೂ ಎತ್ಕಟ್ಟವ್ರು ಅವ್ರೆ, ರೈತರು ಅವ್ರೆ. ಅದರಿಂದ ಏನ್ ಹೇಳೋದಂದ್ರೆ ರೈತರನ್ನ ಕಡೆಗಣಿಸ್ಬೇಡಿ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಲ್ವಪ್ಪ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೀರಿ, ಅದು ಬರೀ ಮಾತಲ್ಲಿ ಆಯ್ತಾ ಇದೆ ಅಲ್ವಾ? ಬರೀ ಮಾತಲ್ಲೇ ಆಯ್ತಾ ಇರೋದು. ರೈತ ದೇಶದ ಬೆನ್ನೆಲುಬು ಅಂದ. ಅವ್ನ್ ಬೆಳೆ ಬೆಳೆದಿರೋ ಪದಾರ್ಥ ಯಾರು ತಿಂದೇ ಹೋದ್ರೆ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಲಿ ಯಾರೇ ಆಗ್ಲಿ ಅನ್ನನೇ ತಿನ್ಬೇಕು ಅಲ್ವಣ್ಣ?
ದನನೇ ಇರ್ಬೇಕು,
ಅನ್ನನೇ ತಿನ್ಬೇಕು. 4 ತಿಂಗಳು ರೈತ ಬೆಳೆದ್ರೆ ತಾನೇ ನೀವು ಅನ್ನ ತಿನ್ನೋದು, ಬೇರೆಯವರೆಲ್ಲ. ಆದ್ರೆ ರೈತನ ಬರೀ ಹೆಸರಿಗೆ ಹೇಳ್ತೀರ ಅಷ್ಟೇ, ರೈತ ದೇಶದ ಬೆನ್ನೆಲುಬು ಅಂತ. ರೈತನಿಗೆ ಏನ್ ಸಿಗ್ಬೇಕು ಆ ಸೌಕರ್ಯ, ಆ ಗೌರವ ಸಿಗ್ತಾ ಇಲ್ಲ. ನನ್ನ ಉದ್ದೇಶ ಏನಂದ್ರೆ ರೈತನಿಗೆ ಇವತ್ತು ಏನ್ ನೀವು ಎಲ್ಲ ಮಿನಿಸ್ಟ್ರುಗಳಿಗೆ ಏನು ವ್ಯಾಲ್ಯೂಬಲ್ ಅಲ್ಲಿ ಮಾತಾಡಿಸ್ತೀರಾ, ಒಬ್ಬ ರೈತನ ಹಂಗೆ ಮಾತಾಡಿಸ್ಬೇಕು. ಯಾಕಂದ್ರೆ ದೇಶಕ್ಕೆ ಅನ್ನ ನೀಡ್ತಾವನೆ, ದೇಶಕ್ಕೆ ಅನ್ನ ಮಾಡ್ತಾವನೆ. ಇವತ್ತು ರಾಜಕಾರಣಿಗಳನ್ನ ನಾವು ಓಟ್ ಹಾಕಿದ್ರೆ ಅವ್ರ ರಾಜಕಾರಣಿ ಆಯ್ತಾ ಇರೋದು, ಸತ್ಯನಾ? ನೀವು ಒಂದೊಂದು ಓಟ್ ಹಾಕಿದ್ರೆ ರಾಜಕಾರಣಿ ಇವತ್ತು ಗೆದ್ದು MLA ಆಗಿ ಮಂತ್ರಿ ಆಗಿ ಆಳ್ತಾ ಇರೋದು, ನಮ್ಮ ಹಳ್ಳ ಆಳ್ತಾ ಇರೋದು ಅಲ್ವಾ? ಅಂದ್ರೆ ಮೇನ್ ಮೂಲಗಂತ ಯಾರು? ರೈತ. ಅದರಿಂದ ರೈತನ ಯಾರು ಕಡೆಗಣಿಸಬಾರ್ದು. ರೈತನ್ಗೆ ಏನ್ ಬೆಲೆ ಸಿಗ್ಬೇಕು ಅದ್ ನಡಿಬೇಕು. ನಾನು ಅಧಿಕಾರಲ್ಲಿ ಏನ್ ಕೇಳ್ಕೊತೀನಿ ಗೊತ್ತಾ? ಸೂಕ್ತ ಬೆಲೆ ಕೊಡ್ಬೇಕು ರೈತ ಬೆಳೆದಿರೋದಕ್ಕೆ ಅಲ್ವಣ್ಣ? ಸೂಕ್ತ ರೈತ ಬೆಲೆ ಏನು ಕಬ್ಬಿಗೆ ಆಗ್ಲಿ ಜೋಳನೇ ಆಗ್ಲಿ ಏನ್ ಬೆಳೀತಾರೆ ಅವ್ರಿಗೆ ಸೂಕ್ತವಾದ ಬೆಲೆ ಕೊಟ್ರೆ ಸೂಕ್ತವಾದ ಬೆಲೆ ಕೊಟ್ರೆ, ಇವತ್ತು ನೀವೇನ್ ಸಾಲ ಕೊಡ್ತಾ ಇದ್ದೀರಿ ಬ್ಯಾಂಕ್ಗಳಲ್ಲಿ, ರೈತನ ಸಾಲ ಕೊಟ್ಬಿಟ್ಟು ಇವತ್ತು ಏನಲ್ಲೋ ಮೈಕ್ರೋ ಫೈನಾನ್ಸ್ಗಳು ಲೋನ್ ಕೊಟ್ಬಿಟ್ಟು ಈಗ ರೈತರ ಮನೆಯಲ್ಲೆಲ್ಲ ಹಿಂಸೆ ಕೊಡ್ತಾ ಇದ್ದೀರಿ. ಯಾಕೆ? ರೈತನಿಗೆ ಸರಿಯಾದ ಬೆಲೆ ಸಿಗದೆ ಅವ್ರು ಸಾಲ ತೀರ್ಸಕ್ ಏನ್ ಮಾಡ್ತಾರೆ, ಕಂತುಗಳು ತಗೋತಾರೆ. ಕಂತುಗಳಲ್ಲಿ ಸಾಲ ತೀರ್ಸಕ್ ಆಗ್ತಾ ಇಲ್ಲ. ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬೆಳೆದು, ಬಡ್ಡಿಗೆ ಬೆಳೆದು ರೈತನಿಗೆ ಬೆಳೆದಿರತ್ತ 4 ತಿಂಗಳು ಬೆಳೆ ಬೆಳೆದಲ್ಲಿ ಅಲ್ಲಲ್ಲೇ ಕಟ್ತಾವನೆ. ಅದರಿಂದ ಸರ್ಕಾರ ಯೋಚನೆ ಮಾಡಿ ರೈತರನ್ನ ಮುಂತರ್ಬೇಕು ಅಲ್ವಾ? ಇವತ್ತು ರೈತ ಏನಾದ್ರು ತನ್ನ ಬೆಳೆದಿರೋ ಬೆಳೆನ ನಾನು ಕೊಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಅವ್ನು ತನ್ನ ಮನೆಯಲ್ಲೋ ಗೋದಾವನಲ್ಲೋ ಎಲ್ಲಾರು ಸ್ಟಾಕ್ ಮಾಡಿದ್ರೆ ಹೊಟ್ಟೆಗೆ ಮಣ್ಣು ತಿನ್ಬೇಕಾಯ್ತದೆ. ಬೇರೆಯವರು ಏನು ಮಾಡಕ್ಕಲ್ಲ, ಬೇರೆಯವರು ಮಣ್ಣು ತಿನ್ಬೇಕಾಯ್ತದೆ. ಸತ್ಯನಣ್ಣ? ಈಗ ಇರೋ ಸ್ಟಾಕ್ ಎಷ್ಟು ವರ್ಷ ಗಂಟ ಮಾಡ್ತೀರಾ? ಒಂದ್ ವರ್ಷ ಮಾಡ್ತೀರಿ, 2 ವರ್ಷ ಮಾಡ್ತೀರಿ. ರೈತ ಪ್ರತಿಯೊಬ್ಬ ಮನೇಲಿ ಅವ್ನು ಬೆಳೆದಿರೋ ಬೆಳೆ ಪದಾರ್ಥ ಅಕ್ಕಿ ಭತ್ತ ಮಡಿಕೊಂಡ್ರೆ ಮಣ್ಣು ತಿನ್ಬೇಕಾಯ್ತದೆ. ಅದರಿಂದ ರೈತನಿಗೆ ಸೂಕ್ತವಾದ ಬೆಲೆ ಕೊಡಬೇಕು. ಸೂಕ್ತವಾದ ಬೆಲೆ ಕೊಟ್ಟು ರೈತನಿಗೆ ಏನ್ ಗೌರವ ಸಿಗ್ಬೇಕು ಆ ಗೌರವ ಸಿಗ್ಬೇಕು. ಅದಕ್ಕೆ ನಾನು ಸದಾ ಓಡಾಡಲು ನಾನು ಸಿದ್ಧಣ್ಣ. ರೈತರಿಗೋಸ್ಕರ ನಾನು ಒಬ್ಬ ರೈತನ ಮಗನಾಗಿ ರೈತರಿಗೋಸ್ಕರ ಓಡಾಡಕ್ಕೆ ನಾನು ಸಿದ್ಧ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ, ಈ ಸಲ ಏನಾದ್ರು ಕಮಿಟಿಗೆ ಪಮಿಟಿಗೆ ಹಾಕ್ತೀರಣ್ಣ ಇದ?
ಅಣ್ಣ ಕಮಿಟಿಗೆ ಹಾಕ್ತೀನಿ ಅಣ್ಣ, ಕಮಿಟಿಗೋಸ್ಕರನೇ ಎತ್ ಮಡಿಕೊಂಡಿರೋದಣ್ಣ.
ಯಾವ ಕ್ಯಾಟಗರಿಯಲ್ಲಿ ಹಾಕ್ತಿದ್ದೀರಣ್ಣ?
ಅಣ್ಣ ಕಡೆಯಲ್ಲಿ ಎತ್ತಲ್ಲಿ ಹಾಕ್ತೀನಿ, ನಾಲ್ಕಲ್ಲಲ್ಲಿ ಒಂದ್ ಜೊತೆ ಹಾಕ್ತೀನಿ.
ಇವೆಲ್ಲರೂ ಪ್ರೈಸ್ ಮಾಡಿದ್ಯಣ್ಣ?
ಅಣ್ಣ ಈ ಜೊತೆ ಈಗ ಫಸ್ಟ್ ನನ್ನ ಕೈಗೆ ಬಂದ ದಿನನೇ ಸುತ್ತೂರಲ್ಲಿ ಸೆಕೆಂಡ್ ಪ್ರೈಸ್, ಕಡೆಯಲ್ಲಿ ಫೈಟ್ ಕೊಟ್ಟು ಸೆಕೆಂಡ್ ಪ್ರೈಸ್ ಆಗವೆ, ಫಸ್ಟ್ ಪ್ರೈಸ್.
Thank you ಅಣ್ಣ.